ಅಲ್ಲ ನೋಡಿ, ಅಲ್ಲಿ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಅಲ್ಲಿ ಸ್ಥಳೀಯರಿಗೆ ಗೊತ್ತು.
ವಾತಾವರಣ ಪ್ರಕ್ಷುಬ್ಧ ಆಗಿದೆ.
ಏನಾಗ್ತಾ ಇದೆ, ಅದು ಧರ್ಮಸ್ಥಳ ಅಂದ್ರೆ ಧಾರ್ಮಿಕ ಸ್ಥಳ. ಹೆಚ್ಚು ಜನರು ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಭಕ್ತರಿದ್ದಾರೆ ಅಂತಂದ್ರೆ ಅದು ಮಂಜುನಾಥ ಸ್ವಾಮಿ. ಆ ಕಾರಣದಿಂದ ಅಲ್ಲಿ ಆ ಧರ್ಮ ಧಾರ್ಮಿಕ ಇದಕ್ಕೆ ವ- ಧಕ್ಕೆ ಬರದೇ ಇರುವ ಹಾಗೆ, ಧರ್ಮಸ್ಥಳದ ಆ ಹೆಸರಿಗೆ ಒಂದು ಕಳಂಕ ಬರದೇ ಇರುವ ಹಾಗೆ ಇರಬೇಕು ಅನ್ನೋದು ಭಕ್ತರ ತೀರ್ಮಾನ. ಆದ್ದರಿಂದ ಪದೇ ಪದೇ ಈ ರೀತಿ ಮಾಡಿ ಕೆಲವರೇ ಸೇರ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇರೋದು ನಮಗೆ ಬಹಳ ನೋವಾಗಿದೆ ಅನ್ನೋ ಕಾರಣಕ್ಕೆ ಪ್ರ ಅಲ್ಲಿ ಲೋಕಲ್ ಜನರು ಅವರು ಸಿಟ್ಟು ಗೆದ್ದಿದ್ದಾರೆ. ಅದು ತೀರ್ಮಾನ ಏನು ಮಾಡಬೇಕು ಅನ್ನೋದು ಅಲ್ಲಿನ ಜನರಿಗೂ ಮತ್ತು ಸರ್ಕಾರಕ್ಕೆ ಬಿಟ್ಟ ವಿಷಯ. ಸರ್ಕಾರ ಯಾವ ರೀತಿ ತೀರ್ಮಾನ ತಗೊಳ್ತದೆ ಅನ್ನೋದನ್ನು ನೋಡಬೇಕು. ಎಸ್ ಐ ಟಿಯ ತೀರ್ಮಾನಗಳು ಏನು ಬರ್ತದೋ ಇದನ್ನು ಅವಲೋಕನ ಮಾಡಿ ನಾವು ಮಾತಾಡೋದು ಒಳ್ಳೆಯದು, ಉಚಿತ. ಆದರೆ ನನ್ನ ನನ್ನ ಪ್ರಕಾರ ಒಂದು ವಿಷಯ ನೋಡಿ, ಧಾರ್ಮಿಕ ಇದಿರ್ಬೋದು, ಇನ್ನೊಂದಿರ್ಬೋದು, ಕ್ರಿಮಿನಾಲಿಟಿ ನಡೆದ್ರೆ ಇಲ್ಲಿ ಏನು ನಮಗೆ ನ್ಯಾಯ ಬೇಕು ಅಂತ ಯಾರು ಹೋರಾಟ ಮಾಡ್ತಾವ್ರೋ ಅವ್ರಿಗೆ ನ್ಯಾಯನೂ ಕೊಡಬೇಕು, ಇಲ್ಲ ಅಂತ ನಾವು ಹೇಳೋದಿಲ್ಲ. ಆದರೆ ಧಾರ್ಮಿಕ ವಿಚಾರದಲ್ಲಿ ಯಾರೇ ಆಗಲಿ ಈ ತಪ್ಪು ಅಭಿಪ್ರಾಯಗಳನ್ನು ಕಲ್ಪಿಸ್ತಕ್ಕಂಥದ್ದು ಮತ್ತೆ ಧರ್ಮಸ್ಥಳದ ಹೆಸರನ್ನು ಕೆಡಿಸುವಂಥದ್ದು ಮಾಡಬಾರ್ದು ಅನ್ನೋದು ಅಷ್ಟೇ ನನ್ನ.
ಮತಕಳ್ಳತನ ಪ್ರಕರಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.